ಹಲೋ ಫ್ರೆಂಡ್ಸ್, ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ಎಲ್ಲರೂ ನಿಮ್ಮ ನಿಮ್ಮ ಮನೆಯೊಳಗೆ ಚೆನ್ನಾಗಿ ಊಟ ಗೀಟ ಮಾಡ್ಕೊತ, ನಿದ್ದೆ ಅದು ಮಾಡ್ಕೊತ ಚೆನ್ನಾಗಿದ್ದೀರಿ, ಸ್ವಸ್ಥವಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಇದು ನನ್ನ ಮಗನ ಬರ್ತಡೇ ದಿನದ್ದು, ಮೀನ್ಸ್ ಡಿಸೆಂಬರ್ 1 ಅವ್ನ ಬರ್ತಡೇ. ಆ್ಯಕ್ಚುಲಿ ಅವತ್ತು ಸಂಡೇ ಇತ್ತು, ಮತ್ತು ಹಾಗಾಗಿ ನಾವು ಸ್ಕೂಲಲ್ಲೇ ಮಾಡಿದ್ರಾಯ್ತು ಅಂಥೇಳಿ ಸಂಡೇ ಮಾಡಲಿಲ್ಲ. ಮತ್ತು ಅವತ್ತು ಅಮಾವಾಸ್ಯೆನೂ ಇತ್ತಲ್ಲ, ಹಾಗಾಗಿ ಅಮಾವಾಸ್ಯೆ ಕೆಲಸ ತುಂಬ ಇತ್ತು. ಸೊ ಬರ್ಡೇ ಮಾಡೋಕ್ಕಾಗಲಿಲ್ಲ. ಸೊ ಮಂಡೇ ಮಾಡಿದ್ವಿ. ಮತ್ತು ಅವತ್ತು ಮಂಡೇ ಇನ್ನೊಂದು ಹುಡುಗಿದು ಬರ್ಡೇ ಇತ್ತು, ಫೋರ್ತ್ ಸ್ಟ್ಯಾಂಡರ್ಡ್ದು ಸ್ಕೂಲಲ್ಲಿ. ಅವ್ರ ಪೇರೆಂಟ್ಸು ಮಕ್ಕಳಿಗೆಲ್ಲನೂ ಟಿಫನ್ ವ್ಯವಸ್ಥೆ ಮಾಡಿದರು ಸ್ಕೂಲಲ್ಲಿ. ಸೊ ಅವ್ರ ಜೊತೆ ನನ್ನ ಮಗಂದೂ ಬರ್ತಡೇ ಆಯಿತು ಸ್ಕೂಲಲ್ಲಿ, ಮತ್ತು ಮನೆಯಲ್ಲೂ ಮಾಡಿದ್ವಿ ನಾವು. ಇವೆಲ್ಲ ನಮ್ಮ ಈ ಹುಡುಗರು ಈ ಥರ ಅರೇಂಜಾಗಿ ಕುಂತಿದ್ರು ಬರ್ತಡೇ ಮಾಡ್ಕೊಳಕ್ಕಂಥೇಳಿ, ಮಾಡೋಕ್ಕಂಥೇಳಿ. ಇದ ಹುಡುಗಿ ನೋಡ್ರಿ, ಈಕಿ ಫೋರ್ತ್ ಸ್ಟ್ಯಾಂಡರ್ಡ್ ಚಾರುಲತಾ ಅಂಥೇಳಿ. ಅವ್ರ ಪೇರೆಂಟ್ಸ್ ತುಂಬ ಸ್ವೀಟಾಗಿದ್ದರು ಫ್ರೆಂಡ್ಸ್. ಬಂದು ಸ್ಕೂಲಲ್ಲೇ ಮಕ್ಕಳಿಗೆಲ್ಲ, ಮಕ್ಕಳ ಮುಂದೆನೇ ಕೇಕ್ ಕಟ್ ಮಾಡಿಸಿ ಮತ್ತು ಮಕ್ಕಳಿಗೆ 200 ಮಕ್ಕಳಿಗೆ ಟಿಫನ್ ವ್ಯವಸ್ಥೆ ಮಾಡಿಸಿದ್ರೆಲ್ಲ, ಸ್ಟಾಫಿಗೆ ಮಕ್ಕಳಿಗೆಲ್ಲ ಸೇರಿ. ಈ ಥರ ದೊಡ್ಡ ಮನಸ್ಸಿರೋದು ತುಂಬ ಕಡಿಮೆ ಫ್ರೆಂಡ್ಸ್. ಎಲ್ಲರಿಗೂ ಮಾಡಿಸೋದಂತಂದ್ರೆ ಸಾಧ್ಯ ಆಗೋದಿಲ್ಲ ಅದು. ಸೊ ತಮ್ಮ ತಮ್ಮ ಮಕ್ಕಳಿಗೆ ತಮ್ಮ ಮಕ್ಕಳು ತಿಂದರೆ ಸಾಕು, ಉಂಡ್ರೆ ಸಾಕು ಅನ್ನೋ ಕಾಲ ಇವಾಗ. ನನ್ನ ಮಕ್ಕಳಿಗೆಲ್ಲಿ ಕಡಿಮೆ ಆಗುತ್ತೆ ಅನ್ನೋ ವಿಚಾರದಲ್ಲಿರುವಾಗ ಈ ಥರ ಪೇರೆಂಟ್ಸು ಎಲ್ಲರೂ ಎಲ್ಲ ಮಕ್ಕಳಿಗೂ ಹೊಟ್ಟೆ ತುಂಬ ಆಗುವಷ್ಟು ಟಿಫನ್ ವ್ಯವಸ್ಥೆ ಮಾಡಿಸಿದ್ರಲ್ಲ, ಅದನ್ನು ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಮನಸ್ಸಂತೂ ತುಂಬೇ ಬಂತು ನಮ್ಮದು. ಈ ಥರ ನಮ್ಮ ಸ್ಕೂಲಲ್ಲಿ ಇದು ಸೆಕೆಂಡ್ ಟೈಮು. ಈಗೊಮ್ಮೆ ಒಬ್ಬರು ಪೇರೆಂಟ್ಸ್ ಮಾಡಿಸಿದ್ರು ಆಗಸ್ಟ್ 15ಕ್ಕೆ, ಆವಾಗ ಸ್ವತಂತ್ರ ದಿನಾಚರಣೆ ದಿನ. ನೋಡಿದರೆ ಆ ಮಗು ಸ್ಕೂಲಲ್ಲಿ ಕಲೀದೇ ಇರೋದು, ಅವ್ರ ಅಕ್ಕ ಕಲಿತಾಳೆ ನಮ್ಮ ಸ್ಕೂಲಲ್ಲಿ, ಆದರೂ ಅವ್ರು ವ್ಯವಸ್ಥೆ ಮಾಡಿಸಿದ್ರು. ಅಷ್ಟು ಸ್ಕೂಲಿಂದ ಆಯಿತು ಫ್ರೆಂಡ್ಸ್. ಮತ್ತು ಸಾಯಂಕಾಲ ನನ್ನ ಮಗನ ಮನೆಯಲ್ಲೂ ಬರ್ತಡೇ ಮಾಡಿದ್ವಿ ನಾವು. ಕೇಕ್ ತೊಗೊಂಡು ಬಂದು ನಮ್ಮ ಸುತ್ತಮುತ್ತ ಕಾಲೋನಿ ಒಳಗೆ ಮಕ್ಕಳನ್ನೆಲ್ಲ ಕರೆದ್ಬಿಟ್ಟು ಅವ್ರ ಜೊತೆ ಖುಷಿ ಹಂಚ್ಕೊಂಡು ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ. ಈ ಥರ ಕೇಕ್ ತಂದಿದ್ದರು, ಪೈನಾಪಲ್ ಫ್ಲೇವರ್ದು ಕೇಕ್ ಇತ್ತು. 5ನೇ ವರ್ಷದ ಬರ್ತಡೇ ಅಲ್ಲ, ಸೊ ಸ್ವಲ್ಪ ಹಾಗೆ ಮಾಡಿದ್ವಿ. ತುಂಬ ಗ್ರ್ಯಾಂಡ್ ಆಗೋಲ್ಲ, ತುಂಬ ಸಿಂಪಲ್ ಆಗೋಲ್ಲ. ಇವೆಲ್ಲ ನಮ್ಮ ಅದ್ವಿಕನ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವರು ಅವ್ರ ಅಜ್ಜಿ ನಿಂತಿದ್ದಾರೆ ನೋಡಿ. ಡ್ರೆಸ್ ಹೆಂಗಿದೆ ಹೇಳಿ ಫ್ರೆಂಡ್ಸ್, ನನ್ನ ಮಗಂದು ಹೇಗೆ ಕಾಣ್ತಾ ಇದ್ದಾನೆ ಹೇಳ್ರಿ. ಲೇಟಾಗಿ ಹಾಕ್ತಾಯಿದ್ದೀನಿ, ಒಂದು ವಾರ ಆಯಿತು ವ್ಲಾಗ್ ಶೂಟ್ ಮಾಡಿಬಿಟ್ಟು, ನನಗೆ ಹಾಕೋಕ್ಕಾಗಿಲ್ಲ. ಸೊ ಇವಾಗ ಹಾಕ್ತಾಯಿದ್ದೀನಿ ನಾನು. ಅವಾಗಿಂದ ಅವಾಗಲೇ ಹಾಕಬೇಕಂದ್ರೆ ಆಗೋದಿಲ್ಲ, ಯಾಕಂದರೆ ಎಡಿಟ್ ಮಾಡಬೇಕಲ್ಲ ನಾವು. ನಾನು ಆವಾಗಿಂದ ಅವಾಗಲೇ ಮಾತಾಡಿ ವಿಡಿಯೋ ಮಾಡಲ್ಲ ನಾನು, ನಂಗೆ ಅದು ಸರಿಯಾಗಿ ಸರಿ ಅನ್ಸೋದಿಲ್ಲ. ನಾವು ಏನೇನೋ ಮಾತಾಡಿರ್ತೀವಿ, ಅದು ಏನೇನೋ ಬಂದುಬಿಡತ್ತೆ ವ್ಲಾಗಲ್ಲಿ. ಸೊ ಹಾಗಾಗಿ ನನಗೆ ಅದು ಇಷ್ಟನೇ ಆಗಂಗಿಲ್ಲ ಫ್ರೆಂಡ್ಸ್. ಈ ಥರ ವಾಯ್ಸ್ ಓವರ್ ಕೊಟ್ಟು ಹೇಳೋದಂದರೆ ತುಂಬ ಇಷ್ಟ ನನಗೆ. ಹಂಗೆ ಅದು ವಾಯ್ಸ್ ಓವರ್ ಕೊಡ್ಬೇಕಂತಂದ್ರೆ ಲೇಟ್ ಆಗುತ್ತೆ. ಸೊ ಏನೂ ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಡೆ ಈ ಥರ ಸಿಂಪಲ್ಲಾಗೆ ಮಾಡ್ತೀವಿ ನಾವು. ಆರತಿ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಕೇಕ್ ಕಟ್ ಮಾಡಿ ಎಲ್ಲರಿಗೂ ಕೇಕ್ ತಿನ್ನಿಸಿ ಮಕ್ಕಳೆಲ್ಲ ಗಿಫ್ಟ್ಸ್ ಕೊಟ್ಟರು.
ನಮ್ಮ ಅದ್ವಿಕ್ಗೆ. ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ, ನಾನು ನಮ್ಮ ಮನೆಯವ್ರು ಸೇರಿ ಮಾಡಿದ್ವಿ ಫ್ರೆಂಡ್ಸ್. ನೋಡಿ ಹೆಂಗೆ ಕಾಣ್ತಾ ಇದ್ದಾನೆ. ಮತ್ತು ಇನ್ನೂ ಒಂದು ಈ ಸೀರೆ ನೋಡಿ ಫ್ರೆಂಡ್ಸ್, ಇದು ನೆಟ್ ಸೀರೆ. ಅವಾಗೆಲ್ಲ ತುಂಬ ಫ್ಯಾಷನ್ ಇತ್ತು, ಇವಾಗಲೂ ಇದೆ, ಬಟ್ ಅವಾಗ ತುಂಬ ಫ್ಯಾಷನ್ ಇತ್ತು. 10-12 ವರ್ಷದ ಹಿಂದೆ ನನ್ನ ಮಗಳ ಫಸ್ಟ್ ಬರ್ತಡೇಗಂತ ನಾನು ಇದನ್ನು ವೇರ್ ಮಾಡಿದ್ದೆ. ಆವಾಗ ಅವಳ ಬರ್ತಡೇಗೋಸ್ಕರ ಅಂತಲೇ ತೊಗೊಂಡಿದ್ದೆ ನಾನು ಫಸ್ಟ್ ಬರ್ತಡೇಗೆ. ಈಗ ತುಂಬ ದೊಡ್ಡವಳಾಗಿದ್ದಾಳೆ ನನ್ನ ಮಗಳು. ಸೊ ಸ್ಯಾರಿನೂ ತುಂಬ ಹಳೇದಾಗಿದೆ. ಹಳೇದಾಗಿದೆ ಅಂದರೆ ಅದು ಹಾಕ್ಕೋಬೋದು ಫ್ರೆಂಡ್ಸ್, ಎಷ್ಟೇ ಹಳೇದಾದ್ರೂ ಓಲ್ಡ್ is gold ಅಂತಾರಲ್ಲ. ಸೊ ಹಳೆ ನೆನಪುಗಳು, ಒಂದೊಂದೇ ವಸ್ತುಗಳನ್ನು ನೋಡಿದರೆ ಹಳೆ ನೆನಪುಗಳೆಲ್ಲ ನೆನಪಾಗ್ತಾವೆ, ಹಳೆ ಮೆಮ್ರೀಸ್ ಎಲ್ಲ. ನೋಡಿ ಇಷ್ಟೆಲ್ಲ ಫ್ರೆಂಡ್ಸ್ ಬಂದಿದ್ದರು ನನ್ನ ಮದ್ವಿಕ್ಗೆ, ಒಂದು 8-10 ಜನ ಇದ್ದರು ಫ್ರೆಂಡ್ಸ್. ತುಂಬ ಸುಮ್ಮನೆ ಕುಂತಿದ್ದಾರೆ. ಎಲ್ಲರನ್ನೂ ತಾನೇ ಕರೆದು ಬಂದ, ನನ್ನ ಬರ್ತಡೇ ಐತಿ ಮನೆಗೆ ಬರ್ರಿ, ನನ್ನ ಬರ್ತಡೇ ಐತಿ ಮನೆಗೆ ಬರ್ರಿ ಅಂಥೇಳಿ. ಮಕ್ಳಿಗೆ ಎಷ್ಟು ಖುಷಿ ಅಲ್ಲ ಫ್ರೆಂಡ್ಸ್ ಬರ್ತಡೇ ಮಾಡ್ಕೊಳ್ಳೋದಂತಂದ್ರೆ. ನಾವು ಚಿಕ್ಕವರಿದ್ದಾಗ ಇದೇ ಥರನೇ ಮಾಡ್ತಿದ್ವಿ, ನಮಗದು ನೆನಪಿಲ್ಲ, ಬಟ್ ನಮ್ಮಮ್ಮ ಅಪ್ಪ ಹೇಳ್ತಾರಲ್ಲ ಬರ್ತಡೇ ಇದ್ದ ದಿನ. ಆವಾಗಂತೂ ಈ ಥರ ಐಸ್ ಕೇಕ್ ಇದ್ದಿದ್ದಿಲ್ಲ, ಮೀನ್ಸ್ ಪೇಸ್ಟ್ರಿ ಕೇಕ್ ಇದ್ದಿದ್ದಿಲ್ಲ, ಸಾದಾ ಕೇಕ್ನೇ ಸಿಗ್ತಿದ್ವು, ಅದನ್ನೇ ತಂದು ಮಾಡ್ತಿದ್ರು. ಮತ್ತು ಎಷ್ಟು ಚೀಪ್ ರೇಟೆಲ್ಲ ಸಿಗ್ತಿದ್ವು ಅವಾಗ ಕೇಕ್ಗಳೆಲ್ಲ. ಇವಾಗೆಲ್ಲ ತುಂಬ ಕಾಸ್ಟ್ಲಿ ಕೇಕ್ಗಳಿವಾಗ. ಆದರೂ ನಾವು ಬಿಡೋದಿಲ್ಲ, ಸೆಲೆಬ್ರೇಷನ್ ಮಾಡೋದನ್ನು ಮಾಡೇ ಮಾಡ್ತೀವಿ. ಮಕ್ಕಳ ಖುಷಿನೇ ಮುಖ್ಯ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಮಕ್ಕಳ ಖುಷಿ ಮುಂದೆ ಯಾವುದೂ ಇಲ್ಲ. ಆ ಕ್ಷಣಕ್ಕೆ ಆ ಸಂತೋಷ ಅವ್ರಿಗೆ ಸಿಕ್ಕರೆ ಅಷ್ಟೇ ಸಾಕು. ಅವ್ರೇನು ದೊಡ್ಡ ಆಸ್ತಿ ಏನೋ ಕೇಳಿರೋದಿಲ್ಲ. ಆ ಟೈಮಿಗೆ ಅವ್ರಿಗೆ ಬರ್ಡೇ ಸೆಲೆಬ್ರೇಟ್ ಆಗಬೇಕು, ಚಾಕ್ಲೇಟ್ ಹಂಚಬೇಕು, ಕೇಕ್ ಕಟ್ ಮಾಡಬೇಕು ಅಷ್ಟೇ, ಮತ್ತು ಬಲೂನ್ ಹಚ್ಚಬೇಕು, ಇದೇ ಅಷ್ಟೇ ಸೆಲೆಬ್ರೇಷನ್ ಅವ್ರದ್ದು. ಆಯ್ತು, ಅದೊಂದು ಖುಷಿ. ಆ ಸಂತೋಷನ ನಾವು ಕೊಟ್ವಿ ಅಂತಂದ್ರೆ ಅವ್ರಿಗೂ ಖುಷಿ, ನಮಗೂ ಖುಷಿ. ಅವ್ರ ಫೇಸ್ ನೋಡಿದ್ರೇ ನಮಗೆ ಆನಂದ ಆಗತ್ತೆ ಮನಸ್ಸಿಗೆ. ಸೊ ಯಾರೂ birthday ಸೆಲೆಬ್ರೇಟ್ ಮಾಡೋದನ್ನು ಬಿಡಬೇಡಿ, ಮಕ್ಕಳದು ಮಾಡಿರಿ, ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ, ಕೆಲವೊಂದು ಕಾರಣಗಳಿಂದ ಆಗಿರಂಗಿಲ್ಲ. ಲಾಸ್ಟ್ ಇಯರ್ ನಮ್ದು ಆಗಿದ್ದಿಲ್ಲ, ಸೊ ಒಂದು ಪರ್ಸ್ನಲ್ ಕಾರಣ ಇತ್ತು, ಸೊ ಮಾಡಿದ್ದಿಲ್ಲ ನಾವು ನನ್ನ ಮಕ್ಕಳದ್ದು ಬರ್ತಡೇ. ಈ ವರ್ಷ ಮಾಡಿದ್ವಿ, ಬಿಡಲಿಲ್ಲ, ಮಾಡೇ ಮಾಡಿದ್ವಿ. ಎಷ್ಟಾದರೂ ಕಷ್ಟ ಆಗಲಿ ಮಾಡೇ ಮಾಡ್ಬೇಕಂಥೇಳಿ ಮಾಡಿದ್ವಿ ಫ್ರೆಂಡ್ಸ್.
ಇಷ್ಟು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ವಿ ಫ್ರೆಂಡ್ಸ್ ನನ್ನ ಮಗನ ಬರ್ತಡೇ. ಯಾರ್ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಓಕೆ, ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.